ಚಳಿಗಾಲ ಪ್ರಾರಂಭ ಆಗಿದೆ. ಪ್ರತಿದಿನ ಕನಿಷ್ಠ ಉಷ್ಣಾಂಶ 20 ಡಿಗ್ರಿ ಹೋಗ್ತಾಯಿದೆ. ಈ ಭಾನುವಾರ 18 ಡಿಗ್ರಿಗೆ ಇಳೀತದೆ ಅಂತ ಹೇಳುತ್ತೆ. ಅಂದರೆ ಚಳಿ ತೀವ್ರವಾಗ್ತಾ ಇದೆ. ದೀರ್ಘಕಾಲದ ಮಳೆಗಾಲ ಕಳೀತಾ ಇದೆ. ಡಿಸೆಂಬರ್ ಹತ್ತಿರ ಬರ್ತಾ ಇದೆ. ಈಗ ಚಳಿ ಜಾಸ್ತಿ ಆದಾಗೂ ನಮ್ಮ ಪಾದಗಳ ರಕ್ಷಣೆ ಬಹಳ ಮುಖ್ಯ. ಪಾದಗಳು ಹಿಮ್ಮಡಿಗಳು ಒಡಿಲಿಕ್ಕೆ ಪ್ರಾರಂಭ ಆಗುತ್ತೆ. ತ್ವಚೆಯಲ್ಲಿ ಕೊಬ್ಬಿನಂಶ ಕಡಿಮೆ ಆಗುತ್ತೆ. ಅದೇ ಸಂದರ್ಭದಲ್ಲಿ ಧೂಳು ಶೇಖರಣೆ ಆಗುತ್ತೆ. ಅದರಿಂದ ಚರ್ಮ ಬಿರಿತದೆ. ಅದಕ್ಕೆ ಒಂದೇ ಉಪಾಯ, ಪ್ರತಿನಿತ್ಯ ನೀವು ಹಾಸಿಗೆಗೆ ಹೋಗಬೇಕಾದ ಸಂದರ್ಭದಲ್ಲಿ ಒಂದು ಬಕೆಟಲ್ಲಿ ಅರ್ಧ ಬಕೆಟ್ ನೀರು ಇಟ್ಕೊಳ್ಳಿ, ಶಾಂಪು ಸೋಪ್ ಇಟ್ಕೊಳ್ಳಿ, ಕಾಲನ್ನು ಚೆನ್ನಾಗಿ ಸೋಪ್ ಹಚ್ಚಿ ಬ್ರಷ್ ಮಾಡಿ ಅಲ್ಲಿರುವಂಥ ಕೊಳೆನ ಸಂಪೂರ್ಣ ತೆಗೆದು ನಂತರ ಶುಭ್ರವಾಗಿ ತೊಳೆದು ಒಣ ಬಟ್ಟೆಯಲ್ಲಿ ನಿಮ್ಮ ಕಾಲನ್ನು ಹಿಮ್ಮಡಿಯನ್ನು ಚೆನ್ನಾಗಿ ಒರೆಸ್ಕೊಳ್ಳಿ. ನಂತರ ಒಣಗಿದ ಮೇಲೆ ನಿಮ್ಮದು ಯಾವುದೇ ರೀತಿಯ ಒಂದು ವ್ಯಾಸಲಿನ್, ಈ ಗ್ರೀಸ್ ಯಾವುದನ್ನಾದರೂ ಜೇನುಮೇಣ ಇಂಥದನ್ನೆಲ್ಲ ಉಪಯೋಗಿಸಿ ಕಾಲಿಗೆ ಅದನ್ನು ನೀವು ಕೊಬ್ಬಿನ ಅಂಶವನ್ನು ಚೆನ್ನಾಗಿ ಲೇಪನ ಮಾಡ್ತಾ ಹೋಗಿ. ಇದು ನನ್ನ ನಿತ್ಯ ಕಾಲಿನ ಆರೈಕೆಯ ವಿಧಾನ.